ನಮಸ್ತೆ. ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗಬೇಕು, ನೀವು ಹೇಳ್ದಂಗೆ ಕೇಳಬೇಕು ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಎಕ್ಕದ ಗಿಡದಿಂದ ಒಂದು ಎಕ್ಕದ ಎಲೆ ಮತ್ತು ಎಕ್ಕದ ಹೂವನ್ನು ತಗೋಬೇಕು. ಅದರ ಜೊತೆಗೆ ಒಂದು ಕೆಂಪು ದಾರವನ್ನು ತಗೋಬೇಕಾಗ್ತದೆ. ವೀಕ್ಷಕರೇ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಆ ಎಕ್ಕದ ಎಲೆ ಮೇಲೆ ಯಾರನ್ನ ಇಷ್ಟಪಟ್ಟಿರ್ತೀರಿ ಅವರ ಹೆಸರನ್ನು, ಅಥವಾ ಯಾರು ಬಿಟ್ಟೋಗಿದ್ದಾರೆ ಅಥವಾ ಅವರ ಹೆಸರಾಗಲಿ ಮತ್ತು ನಿಮ್ಮ ಹೆಸರನ್ನು ಬರಿಬೇಕು. ನಂತರ ಮಧ್ಯಭಾಗದಲ್ಲಿ ಆ ಎಕ್ಕದ ಎಲೆ ಮೇಲೆ ಆ ಚಕ್ರವನ್ನು ಬರೆದು ಕ್ಲೀಂ ಕ್ಲೀಂ ಅಂತ ಬರೆದು ಶ್ರೀಂ ಶ್ರೀಂ ಅಂತ ಬರಿಬೇಕು. ಈ ಕಡೆ ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆ ಮತ್ತು ಈ ಕಡೆ ಭಾಗದಲ್ಲಿ ಓಂ ಚಿಹ್ನೆಯನ್ನು ಬರೆದು ವಶಂ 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 ಅಂತ 3 ಸಲ ಬರೆದು ಆ ಎಕ್ಕದ ಹೂವನ್ನು ವೀಕ್ಷಕರೇ, ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ನಿಮ್ಮ ಪಾದ, ಎಡಗಾಲಿನ ಪಾದಕ್ಕೆ ಕೆಂಪು ದಾರದಲ್ಲಿ ಕಟ್ಕೊಂಡು ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ಯಾವ ಗಿಡದಿಂದ ಆ ಎಕ್ಕದ ಎಲೆ ಎಕ್ಕದ ಹೂವನ್ನು ತಂದಿದ್ರೋ ಆ ಗಿಡಕ್ಕೆ ಹೋಗಿ ಕಟ್ಟಬೇಕು. ವೀಕ್ಷಕರೇ, ಕಟ್ಟು ಬನ್ನಿ. ಯಾರು ದೂರ ಆಗಿದ್ರು ಅಥವಾ ಯಾರು ನಿಮ್ಮ ಮಾತು ಕೇಳೋದಿಲ್ವೋ ಅವರಾಗೆ ನಿಮಗೆ ಫೋನ್ ಮಾಡ್ತಾರೆ, ಅವರಾಗೆ ನಿಮ್ಮ ಹತ್ರ ಬಂದು ಸೇರ್ತಾರೆ. ನಮಸ್ಕಾರ.